ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೌಮ್ಯಗೌಡ. ನಾನು ನೋಡಿಸ್ತಾ ಇರೋದು ತುಂಬೆ ಗಿಡ ಅಥವಾ ಎಲೆ ಜಲ್ವ ಅಂತ ಕರೀತಾರೆ. ಇದು ಆಯುರ್ವೇದಗಳಲ್ಲಿ ಎಲೆ ಜಲ್ವ ಅಂತ ಸಹ ಕರೀತಾರೆ. ನೋಡಿ, ಈ ಗಿಡನ ಸ್ವಲ್ಪ ಇದು ಹಳ್ಳಿಗಾಡುಗಳಲ್ಲಿ ತುಂಬ ಹೆಚ್ಚಾಗಿ ನೋಡ್ಬೋದು. ಇದು ಹೊಲಗಳಲ್ಲಿ, ತೋಟಗಳಲ್ಲಿ, ದಾರಿ ಅಂಚಿನಲ್ಲಿ ತುಂಬ ನಾವು ಈ ಗಿಡ ನೋಡ್ತೀರಿ. ನಾವು ಇದನ್ನು ಕಳೆ ಅಂತ ಕಿತ್ತಾಕ್ತೀರಿ, ಆದರೆ ನಮಗೆ ಇದ್ರ ಬಗ್ಗೆ ಇದರ ಉಪಯೋಗಗಳು ನಮಗೆ ಸರಿಯಾಗಿ ಗೊತ್ತಿಲ್ಲ. ಇದ್ರ ಉಪಯೋಗಗಳು ಏನು ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇದು ಅದಕ್ಕೂ ಮುಂಚೆ ನಿಮಗೆ ನಾನು ಹೇಳಿದ್ದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನೋಡಿ, ಇದ್ರ ಎಲೆಗಳು, ಕಾಂಡ ಮತ್ತು ರೆಂಬೆಗಳು ಪ್ರತಿಯೊಂದನ್ನು ನೋಡಿ. ಇದು ಪ್ರತಿಯೊಂದು ಒಂದು ಔಷಧಿ ಗುಣವನ್ನು ಹೊಂದಿದೆ. ಇದು ಯಾವ ರೀತಿ ಇದೆ ಅಂತ ನಿಮಗೆಲ್ಲರೂ ಗೊತ್ತೇ ಇರುತ್ತೆ. ಹಳ್ಳಿಗಾಡುಗಳಲ್ಲಿರೋರಂತೂ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನು ಪೂಜೆಗೆ ಸಹ ನಾವು ಯೂಸ್ ಮಾಡ್ತೀವಿ. ಇದನ್ನು ಕಾಲದಿಂದನೂ ಮನೆಮದ್ದಾಗಿ ಯೂಸ್ ಮಾಡ್ತಾರೆ. ಇದು ಎಲೆಗಳಿಂದ ಹಿಡಿದು ಹೂವಿಂದ ಹಿಡಿದು ಇದರಲ್ಲಿ ಬೀಜ ಬರುತ್ತೆ. ಆ ಬೀಜದ ಪ್ರತಿಯೊಂದರಲ್ಲೂ ಒಂದು ಔಷಧಿ ಗುಣವಿದೆ. ಅದು ಯಾವುದು ಅಂದ್ಬಿಟ್ಟು ನಾನು ನಿಮಗೆ ಡೈರೆಕ್ಟಾಗಿ ನೋಡಿಸ್ತೀನಿ. ನೋಡಿ, ಎಲೆ ನಾನು ಕಿತ್ತಾಕಿದ್ದೀನಲ್ವ, ಅದ್ರ ಬಗ್ಗೆ ಸಹ ನಾನು ಡೀಟೇಲಾಗಿ ನಿಮಗೆ ನೋಡಿಸಿ ಹೇಳ್ಕೊಡ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಒಂದು ಲೈಕ್ ಕೊಡಿ. ಇದನ್ನು ಯಾವ್ಯಾವ ಟೈಮಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಬರ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಜ್ವರ ಬಂದಾಗ ಕಷಾಯ ಮಾಡಿ ಕುಡಿಬೋದು. ನಿಮಗೇನಾದರೂ ಕಷಾಯ ಮಾಡಿದಾಗ ಕುಡಿಯೋದು ಕಷ್ಟ ಅನಿಸಿದ್ರೆ ಇದರಲ್ಲಿ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ನೋಡಿ ಯಾವ ರೀತಿ ಇದೆ ಗಿಡ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಹಳ್ಳಿಯಲ್ಲಿರುವಂಥವ್ರಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ತುಂಬೆ ಗಿಡ ಎಷ್ಟು ಜನಕ್ಕೆ ಗೊತ್ತಿದೆ ಅಂದ್ಬಿಟ್ಟು ಒಮ್ಮೆ ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು ಇದ್ರ ಹೂವು ಇದೆಯಲ್ವ, ಇದು ಹೂವು ಸಹ ತುಂಬ ಯೂಸ್ ಆಗುತ್ತೆ. ಇದನ್ನು ಯಾವ ರೀತಿ ತಿನ್ನಬೇಕು ಅಂತ ಸಹ ನಿಮಗೆ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಸ್ವಲ್ಪ ಮೆಣಸಿನ ಜೊತೆ, ಅಂದರೆ 1 ಅಥವಾ 2 ಮೆಣಸಿನ ಜೊತೆ ಜೇನಿನ 1 ಸ್ಪೂನ್ ಜೇನನ್ನು ಸೇರಿಸಿ ತಿನ್ನೋದ್ರಿಂದ ಯಾರಿಗಾದರೂ ಉಸಿರಾಟ ತೊಂದರೆ ಇದ್ದರೆ ಮತ್ತು ಎದೆ ಬಡಿತ ತುಂಬ ಕಡಿಮೆ ಇದ್ದರೆ ಇದನ್ನು ತಿನ್ಬೋದು. ಎಚ್ಚರಿಕೆ ಹೇಳ್ತೀನಿ, ಇದನ್ನಂತೂ ಮಕ್ಕಳಿಗೆ, ಗರ್ಭಿಣಿಯರು ಮತ್ತು ಜಾಸ್ತಿ ಆರೋಗ್ಯ ಸಮಸ್ಯೆ ಇರೋರು ಯಾವುದೇ ಕಾರಣಕ್ಕೂ ಡಾಕ್ಟರ್ರ ಸಲಹೆ ಇಲ್ಲದೆ ತಿನ್ನಬಾರ್ದು. ಇಂಪಾರ್ಟೆಂಟಾಗಿ ಇದನ್ನು ನಾವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಬೋದು. ಡಾಕ್ಟರ್ ಏನಾದರೂ ಇದ್ರ ಬಗ್ಗೆ ಕೇಳಿದಾಗ ತಗೊಳ್ಳಿ ಅಂದರೆ ಮಾತ್ರ ಇದನ್ನು ನೀವು ಯೂಸ್ ಮಾಡಿ, ಇಲ್ಲಾಂದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ಕೆಮ್ಮಿಗೆ ರಾಮಬಾಣ ಇದ್ದಂತೆ, ಇದರ ಕಷಾಯ ಕೆಮ್ಮಿಗೆ ರಾಮಬಾಣ ಇದ್ದಂತೆ. ಒಮ್ಮೆ ಬೇಕಾದರೆ ಟ್ರೈ ಮಾಡಿ. ಮತ್ತು ಇದು ಎರೆಜಲ್ವ ಅಥವಾ ಅಸ್ತಮಾಗೆ ಇದರ ರಸ ಅಂದರೆ ತುಳಸಿ ಮತ್ತು ತುಂಬೆ ರಸವನ್ನು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಅಸ್ತಮ ಸ್ವಲ್ಪ ಕಡಿಮೆಯಾಗುತ್ತೆ. ನೋಡಿ, ನಾನು ನಿಮ್ಗೆ ನೋಡಿಸ್ತಾ ಇದ್ದೀನಲ್ವ, ಇದು ತುಂಬೆ ಗಿಡ. ನೋಡಿ, ಇದು ತುಳಸಿ ಎಲೆ. ನೋಡಿ, ಇದನ್ನು ನಾನು ಜಜ್ಜಿಬಿಟ್ಟು ಈ ಥರ ರಸ ಮಾಡಿದ್ದೀನಿ. ಈ ಥರ ತಿಂದರೆ ನಮಗೆ ಅಸ್ತಮ ಇದೆಯಲ್ವ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ನಮಗೆ ಏಕೆ ಎರೆ ಜಲ್ವ ಅಥವಾ ಅಸ್ತಮ ಬರುತ್ತೆ ಅಂದರೆ ಈ ಕಫ, ಈ ಧೂಳಿನಿಂದ ಮತ್ತು ಚಳಿ, ಅಲರ್ಜಿಗೆ ಈ ಅಸ್ತಮಕ್ಕೆ ಉಪಯೋಗಕಾರಿ. ನೋಡಿ, ಇದರಲ್ಲಿ ನಾನು ವೈಟಾಗಿರೋದು ಇದೆಯಲ್ವ ಹೂವು, ಇದರಲ್ಲಿ ಬ್ಲ್ಯಾಕ್ ಕಲರು ಬರುತ್ತೆ ಬೀಜ. ಅದನ್ನು ನಾವು ತಿನ್ನೋದ್ರಿಂದ ಪೀರಿಯಡ್ ಸಮಯದಲ್ಲಾಗುವಂಥ ಹೊಟ್ಟೆ ನೋವಿಗೆ ಶಾಶ್ವತ ಪರಿಹಾರ ಆಗುತ್ತೆ. ನಾನು ನೋಡಿಸ್ತಾ ಇದ್ದೀನಲ್ವ, ಅಲ್ಲಿ ಬ್ಲ್ಯಾಕ್ ಕಲರ್ ಇರುತ್ತೆ. ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದನ್ನು ಜೇನುತುಪ್ಪದ ಜೊತೆ ಆ ಬ್ಲ್ಯಾಕ್ ಕಲರ್ ಬೀಜನ ಸೇರಿಸಿ ತಿನ್ನೋದ್ರಿಂದ ನಮಗೆ ಪೀರಿಯಡ್ಸಲ್ಲಿ ಬರೋ ಹೊಟ್ಟೆ ನೋವು ಶಾಶ್ವತ ಪರಿಹಾರ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಒಣಗಿದ ಮೇಲೆ ಅದರ ಹೊಗೆನ ನಾವು ತಗೊಳ್ಳೋದ್ರಿಂದ ನಮಗೆ ಕೆಮ್ಮು ಮತ್ತು ಉಸಿರಾಟ ಪ್ರಾಬ್ಲಮ್ ಇರೋದು ನಿವಾರಣೆ ಆಗುತ್ತೆ. ನೋಡಿ, ನಾನು ಎಲೆ ಮತ್ತು 2 ಮೆಣಸಿನಕಾಳು ಮಾತ್ರ ತಗೊಂಡಿದ್ದೀನಿ. ಮತ್ತು ಅದನ್ನು ನಾನು ಧೂಳು ಮಾಡ್ಕೊಂಬರ್ತೀನಿ. ನೋಡಿ, ನಾನು ಸ್ವಲ್ಪ ಮೆಣಸಿನಕಾಳು ಮತ್ತು ಜೇನುತುಪ್ಪ ಮತ್ತು ಎಲೆ ಈ ಮೂರು ತಗೊಂಡು ಅದನ್ನು ತಿನ್ನೋದ್ರಿಂದ ಉಸಿರಾಟ ತೊಂದರೆ ಮತ್ತು ಎದೆ ಬಡಿತ ಕಡಿಮೆ ಇರೋರಿಗೆ ಇದು ಯೂಸ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ಮಕ್ಕಳು, ಗರ್ಭಿಣಿಯರು ಮತ್ತು ಆರೋಗ್ಯ ಸಮಸ್ಯೆ ಇರೋರು ಇದನ್ನು ಡಾಕ್ಟರ್ ಸಲಹೆ ಇಲ್ಲದೆ ತೆಗೆದುಕೊಳ್ಬೇಡಿ. ಇದನ್ನಂತೂ ಜ್ಞಾಪಕ ಇಟ್ಕೊಳ್ಳಿ. ಇದನ್ನು ಯಾವ ರೀತಿ ಕಷಾಯ ಮಾಡ್ತಾರೆ ಅನ್ನೋದನ್ನು ಸಹ ನಿಮಗೆ ನೋಡಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ನೋಡಿ, ಜಾಸ್ತಿ ಏನು ನೀವು ಚಿವುಟೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಈ ಥರ ಮಾಡಿಬಿಟ್ಟು ನಾವು ಈ ಥರ ತಿನ್ಬೋದು. ಇದರಿಂದ ನಮಗೆ ಉಸಿರಾಟ ತೊಂದರೆ, ಎದೆ ಬಡಿತ ಮತ್ತು ನಮಗೇನಾದ್ರೂ ಉಷ್ಣ ಜಾಸ್ತಿ ಇದೆ ಅಂತಾರಲ್ವ, ಹೀಟ್ ಜಾಸ್ತಿ ಆಗಿದೆ ಅಂತಾರಲ್ವ, ಅದಕ್ಕೂ ಸಹ ಇದು ತುಂಬ ಪರಿಣಾಮಕಾರಿಯಾಗಿ ಮನೆಮದ್ದು. ಯಾವುದೇ ಕಾರಣಕ್ಕೂ ಇದು ಮನೆಮದ್ದು ಮಾತ್ರ, ಅದು ಜ್ಞಾಪಕ ಇಟ್ಕೊಳ್ಳಿ, ಇದು ಮನೆಮದ್ದು ಮಾತ್ರ. ನಾನೀಗ ನಿಮಗೆ ಕಷಾಯ ಮಾಡೋದು ಯಾವ ರೀತಿ ಅಂತ ನೋಡಿಸ್ತೀನಿ. ನೋಡಿ, ನಾನು ಒಂದು ಗ್ಲಾಸ್ ನೀರು ತಗೊಂಡು ಒಂದು 5 ಅಷ್ಟೇ ನಾನು ತೊಗೊಂಡಿರೋದೆಲ್ಲ ಜ್ಞಾಪಕ ಇಟ್ಕೊಳ್ಳಿ, ಜಾಸ್ತಿ ತೊಗೊಳ್ಬೇಡಿ. ವಾರಕ್ಕೆ ಒಮ್ಮೆ ಮಾತ್ರ ತೊಗೊಳ್ಳಿ, ಡೈಲಿ ತೊಗೊಳಕ್ಕೆ ಹೋಗ್ಬೇಡಿ. ಎಷ್ಟೇ ಆಗಲಿ ಅಮೃತವನ್ನು ಜಾಸ್ತಿ ತಗೊಂಡ್ರೆ ವಿಷ ಅನ್ನೋದನ್ನಂತೂ ಯಾರೂ ಮರೆಯೋಕ್ಕೆ ಹೋಗಬೇಡಿ. ನೋಡಿ, ಚೆನ್ನಾಗಿ ಕುದಿಯೋ ಥರ ಮಾಡ್ತಾಯಿದ್ದೀನಿ. ಈ ಕುದಿಯೋ ಥರ ಮಾಡಿದ್ಮೇಲೆ ಇದು ಕಲರ್ ಬರುತ್ತೆ, ಒಂದು ಸ್ವಲ್ಪ ಗ್ರೀನ್ ಕಲರ್ ಬರುತ್ತೆ. ನೀವು ಡೈರೆಕ್ಟಾಗಿ ತೊಗೊಳ್ತೀನಿ ಅಂದರೆ ಸಹ ತೊಗೊಳ್ಬೋದು. ನೋಡಿ, ಚೆನ್ನಾಗಿ ಕುದಿಬೇಕು. ನಾನು ಹಾಕಿರೋ ಒಂದು ಗ್ಲಾಸ್ ನೀರು, ನಾನು 1.5 ಗ್ಲಾಸ್ ನೀರಷ್ಟು ಹಾಕಿದ್ದೀನಿ. ಅದು ಏನೂ ಇಲ್ಲ ಅಂದರೆ ಒಂದು ಅರ್ಧ ಸಾರಿ ಒಂದು ಗ್ಲಾಸ್ ಒಂದು ಅರ್ಧ ಆವಿ ಆಗಬೇಕು. ಆಗ ಮಾತ್ರ ನಾವು ಇದನ್ನು ತಗೊಂಡ್ರೆ ಸಾಕು. ನೋಡಿ, ಇದು ಪ್ರತಿಯೊಂದಕ್ಕೂ ಉಪಯೋಗಕಾರಿಯಾಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಹೆಚ್ಚಾಗಿ ತಗೊಳಕ್ಕೆ ಹೋಗಬೇಡಿ, ವಾರಕ್ಕೆ ಒಮ್ಮೆ ತಗೊಳ್ಳಿ ಸಾಕು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಸಹ ಇಂಪ್ರೂವ್ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಯಾವ್ಯಾವ ರೀತಿ ಯೂಸ್ ಮಾಡಬೇಕಂತ ನಾನು ನಿಮಗೆ ನೋಡಿಸ್ತೀನಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಆಗಿ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ಹಾಗೆ ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ ತಿಳಿಸ್ಕೊಡಿ. ಇದನ್ನು ಮನೇಲಿ ಸಹ ಯೂಸ್ ಮಾಡಿ ನೋಡಿ. ನಿಮಗೇನಾದರೂ ಇದ್ರ ಬಗ್ಗೆ ಎಫೆಕ್ಟಿವ್ ರಿಸಲ್ಟ್ ಬಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನೋಡಿ ಯಾವ ರೀತಿ ಇದೆ ಅಂತ. ಇದು ಪುರಾತನ ಕಾಲದಿಂದಲೂ ಯೂಸ್ ಮಾಡ್ತಾರೆ. ಇದು ಆಯುರ್ವೇದಗಳಲ್ಲಿ ಇವಾಗೂ ಸಹ ತುಳಸಿ ಗಿಡನ ಯೂಸ್ ತುಳಸಿ ಗಿಡ ರೆಂಬೆಗಳನ್ನ ಯೂಸ್ ಮಾಡ್ತಾರೆ. ನೋಡಿ, ಇದು ಇಷ್ಟೇ ನಾನು ಮಾಡಿರೋದು. ಎಷ್ಟೊಂದು ಕುದಿದಿದೆ ಅಂತ ನೋಡಿ. ಇದನ್ನು ಈ ಥರ ಕುಡಿಯೋಕ್ಕಾಗಲ್ಲ, ಜೇನಿನ ಜೊತೆ ಸ್ವಲ್ಪ ಜೇನು ಒಂದು ಸ್ವಲ್ಪ ಹಾಕ್ಕೊಂಡು ಕುಡಿಬೋದು. Thank you ಇಲ್ಲಿವರೆಗೂ ನೋಡಿದ್ದಕ್ಕೆ.